ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಖ್ಯಾಂಶಗಳು. ಮುಂಡಗೋಡ, ಸೆಪ್ಟೆಂಬರ್ ಇಪ್ಪತ್ತಾರು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬಾಳೆಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಅಭಿವೃದ್ಧಿ ಸಮಿತಿ ಬಾಳೆಹಳ್ಳಿ ಗ್ರಾಮ ಪಂಚಾಯಿತಿ ಗುಂಜಾವತಿ ಹಾಗೂ ಲೊಯೊಲಾ ವಿಕಾಸ ಕೇಂದ್ರ ಮುಂಡಗೋಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದೆ ದಸರಾ ಹಬ್ಬದ ಪ್ರಯುಕ್ತ ಸಾಂಸ್ಕೃತಿಕ ಹಳ್ಳಿ ಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟರು. ಉದ್ಘಾಟನೆಯ ಭಾಷಣದಲ್ಲಿ ಬಾಳೆಹಳ್ಳಿ ಗ್ರಾಮಕ್ಕೆ ಈ ಹಿಂದೆಯೂ ಕೂಡ ನಾನು ಭೇಟಿ ನೀಡಿದ್ದೇನೆ ಮತ್ತು ಈ ಹಳ್ಳಿಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿಪಡಿಸುವ, ಗ್ರಾಮದ ಮೂಲಭೂತ ಸೌಕರ್ಯವನ್ನು ಉತ್ತಮಪಡಿಸುವುದಾಗಿ ತಿಳಿಸಿದರು. ನವರಾತ್ರಿ ಸಮಯದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ತುಂಬಾ ಸಂತೋಷ ತಂದಿದೆ. ನವದೇವತೆಗಳು ಆಶೀರ್ವಾದ ಈ ಹಳ್ಳಿಯ ಮೇಲೆ ಇರಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಘನ ಉಪಸ್ಥಿತಿಯನ್ನು ವಹಿಸಿದಂತಹ ವಿ ಎಸ್ ಪಾಟೀಲ್ ಮಾಜಿ ಶಾಸಕರು ಈಗಾಗಲೇ ಈ ಹಳ್ಳಿಯ ಸಮಸ್ಯೆಗಳ ಕುರಿತು ಪತ್ರಿಕೆಗಳಲ್ಲಿ ಹಾಗೂ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿಗಳನ್ನು ಕೇಳಿದ್ದೇವೆ. ಶಾಸಕರ ಮುಂದಾಳತ್ವದಲ್ಲಿ ಊರಿನ ಸಿಸಿ ರಸ್ತೆಯನ್ನು ಆದಷ್ಟು ಬೇಗ ಅಭಿವೃದ್ಧಿಪಡಿಸುತ್ತೇವೆ ಎಂದು ತಿಳಿಸಿದರು. ಧನಗರ ಗೌಳಿ ಸಮುದಾಯದ ಸಾಂಪ್ರದಾಯಿಕ ಪೇಟವನ್ನು ಧರಿಸಿ ಯುವಕರೊಂದಿಗೆ ಆ ಸಮುದಾಯದ ವೈಶಿಷ್ಟ್ಯಪೂರ್ಣ ಜನಪದ ನೃತ್ಯಕ್ಕೆ ಹೆಜ್ಜೆ ಹಾಕಿದರು. ಧನಗರ ಗೌಳಿ ಸಮುದಾಯದ ಪರಂಪರೆಯ ನೃತ್ಯ, ಸಂಗೀತ ಹಾಗೂ ಕಲಾ ಸಂಸ್ಕೃತಿಯನ್ನು ಉತ್ತೇಜಿಸುವ ಉದ್ದೇಶದಿಂದ ನಡೆದ ಈ ಕಾರ್ಯಕ್ರಮವು ಸ್ಥಳೀಯರಲ್ಲಿ ಉತ್ಸಾಹ ಮೂಡಿಸಿತು. ಶಾಸಕರ ಪಾಲ್ಗೊಳ್ಳುವಿಕೆಯ ಕಲಾ ಪರಂಪರೆಯ ಮಹತ್ವವನ್ನು ಮತ್ತಷ್ಟು ಎತ್ತಿ ತೋರಿಸಿತು. ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮೂಡಿತ್ತು. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಕೃಷ್ಣ ಹಿರೇಹಳ್ಳಿ, ದೇವು ಪಾಟೀಲ್, ಧನಗರ ಗೌಳಿ ಸಮುದಾಯದ ರಾಜ್ಯಾಧ್ಯಕ್ಷರು ರವಿಗೌಡ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಗುಂಜಾವತಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಬಸಯ್ಯ ನಡುವಿನಮನಿ, ಅರಣ್ಯ ಇಲಾಖೆಯ ಸಿಬ್ಬಂದಿಯಾದಂತಹ ಬಸವರಾಜ್ ಎದ್ವಾರ್ಡ್ ಬಾಳೆಹಳ್ಳಿ, ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಎಂ ಬಿ ಭಜಂತ್ರಿ, ಲೊಯ್ಲಾ ವಿಕಾಸ ಕೇಂದ್ರದ ವಸತಿ ನಿಲಯಗಳ ಮೇಲ್ವಿಜ ಮೇಲ್ವಿಚಾರಕರಾದಂತಹ ಬ್ರದರ್ ಕಿರಣ್, ಗುಂಜಾವತಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಲಕ್ಷ್ಮಣ್ ಕೊಕ್ರೆ, ಕಾರ್ಯಕ್ರಮದ ಗ್ರಾಮದ ಹಿರಿಯರಾದಂತಹ ವಿಟ್ಟು ಎಡಗೆ, ಬಾಬು ವರಕ, ಗ್ರಾಮ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಬಾಗು ಬೈರು ಕಾತ್ರೋಟ್ ಉಪಸ್ಥಿತರಿದ್ದರು. ಕರ ಕಾರ್ಯಕ್ರಮದ ನಿರೂಪಣೆಯನ್ನು ಲಕ್ಷ್ಮಣ್ ಮೋಳೆ ಅವರು ನೆರವೇರಿಸಿದರು. ಸ್ವಾಗತವನ್ನು ಮತ್ತು ಧನ್ಯವಾದಗಳು ನಾಗರಾಜ್ ಕಟ್ಟಿಮನಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕಬಡ್ಡಿ ಇನ್ನಿತರ ಆಟೋಟಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಲೊಯ್ಲಾ ವಿಕಾಸ ಕೇಂದ್ರದ ಸಿಬ್ಬಂದಿಗಳು, ಗ್ರಾಮ ಅಭಿವೃದ್ಧಿ ಸಮಿತಿ ಪದಾಧಿಕಾರಿಗಳು, ಶ್ರೀರಾಮಲಿಂಗೇಶ್ವರ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು, ಪತ್ರಿಕಾ ಮಾಧ್ಯಮ ಮಿತ್ರರು, ಗ್ರಾಮಸ್ಥರು, ಮುದ್ದು ಮಕ್ಕಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಾಯಿತು. ಈ ಕಾರ್ಯಕ್ರಮದ ಸಹಾಯ ಮಾಡಿದಂತಹ ಗಣ್ಯರನ್ನು, ಮಾಧ್ಯಮ ಮಿತ್ರರನ್ನು ಸನ್ಮಾನಿಸಲಾಯಿತು. ವರದಿಗಾರರು Basanthappa R Pujar, K G news.
ಗುಡಿಮನೆಯವರೇ, ಸಂಗಯ್ಯ ಸ್ವಾಮಿಯವರೇ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯ ಮುಖಂಡರೇ, ಅಧಿಕಾರಿಗಳೇ, ನನ್ನೆಲ್ಲ ಗೌಳಿ ಸಮಾಜದ ಆತ್ಮೀಯ ಬಂಧುಗಳೇ, ಎಲ್ಲ ಶ್ರದ್ಧೆಯ ತಾಯಂದಿರೇ, ನವರಾತ್ರಿ ಒಂಬತ್ತು ದಿವಸ ಕಾಲ ಗೌಳಿ ಸಮುದಾಯಕ್ಕೆ ಒಂದು ವಿಶೇಷವಾದಂಥ ಹಬ್ಬ ಇದು. ಸಿರಾನ್ ಮಾಡ್ತಕ್ಕಂಥದ್ದು, ಈ ರೀತಿಯ ಡ್ರೆಸ್ಗಳನ್ನು ಹಾಕಿ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಜನಕ್ಕೆ ತೋರಿಸ್ತಕ್ಕಂಥದ್ದು, ಮುಂದಿನ ಪೀಳಿಗೆಗೆ ಇಂಥ ಒಂದು ಸಂಸ್ಕಾರ ಇದೆ ಈ ಸಮಾಜದಲ್ಲಿ ಅಂತೇಳಿ ಶಾಶ್ವತವಾಗಿ ಉಳಿಯುವಂತೆ ನೋಡುವಂಥದ್ದು, ಇಂಥ ಅನೇಕ ಕೆಲಸಗಳನ್ನು ಗೌಳಿ ಸಮಾಜ ಬಹಳ ದಿವಸದಿಂದ ಮಾಡ್ಕೊಂಡು ಬಂದಿದೆ. ಒಂದು ಕಾಲಕ್ಕೆ ಗೌಳಿ ಸಮಾಜದ ಪ್ರದೇಶ ಹೇಗಿತ್ತು ಅಂತಂದರೆ, ಯಾವ ಗೌಳಿ ಸಮಾಜದ ಪ್ರದೇಶದಲ್ಲೂ ಒಂದು ರಸ್ತೆ ಇರಲಿಲ್ಲ. ಯಾಕೋ ಬಾಬು ನೀನು ಬಹಳ ಇದನ್ನ ಇದರಲ್ಲೂ ಬಂತು. ಈ ಸಮಾಜ ಯಾವುದೇ ಊರಿಗೆ ಹೋಗಲಿ, ತಾಲೂಕಿನಲ್ಲಿ ಎಲ್ಲ ಊರಲ್ಲೂ ಕೂಡ ಸಿಮೆಂಟ್ ರಸ್ತೆ ಮಾಡಿ ಮುಗಿಸಿದ್ದೀನಿ. ಯಾವ ರಸ್ತೆನೂ ಮತ್ತೆ ಬಾಕಿ ಉಳಿದಿಲ್ಲ. ಅಷ್ಟರ ಮಟ್ಟಿಗೆ ಗೌಳಿ ಸಮಾಜದ ಅಭಿವೃದ್ಧಿಯಲ್ಲಿ ಆ ವಿಶೇಷವಾದಂಥ ಕಾಳಜಿಯನ್ನು ಹಾಕಿದ್ದಾರೆ. ಒಂದು ಪಟ್ಟಿಗೇರಿ ಊರಿಗೆ ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದೆ. ಒಂದು ಪಟ್ಟಿಗೇರಿ ಒಂದು ಊರಿಗೆ ನಾಲ್ಕು ಕೋಟಿ. ಇದು ಕೂಡ ಈ ರಸ್ತೆ ನಾವೇ ಮಾಡಿದ್ದು. ಅಲ್ಲಿ ಹೊಸ ಕನ್ನಡ ಶಾಲೆ ಹೋಗು, ಈ ಸಭಾಭವನಕ್ಕೂ ದುಡ್ಡು ಕೊಟ್ಟೆ, ಇದು ಕೊಟ್ಟೆ. ಇನ್ನು ಅವ್ರು ಬೇಡಿಕೆ ಇರ್ತಕ್ಕಂಥದ್ದು ಎರಡು ರಸ್ತೆಯಲ್ಲಿ ಯಾವುದಾದ್ರು ಒಂದು ರಸ್ತೆ ಆಗಬೇಕು, ಹೆಚ್ಚಾಗಿ ಇದೇ ರಸ್ತೆ ಆಗಬೇಕು ಅಂತ ಅವ್ರ ಬೇಡಿಕೆ. ಈ ರಸ್ತೆ ಅತಿ ಶೀಘ್ರದಲ್ಲೇ ಇದಕ್ಕೊಂದು ಕಾಯಕಲ್ಪ ಕೊಡ್ತೀನಿ, ಈ ರಸ್ತೆ ಮಾಡಿಕೊಡ್ತೇನೆ. ನಿಮ್ಮ ಯುವಕರು ಬಂದ ಮೊನ್ನೆ ಹೇಳಿ ಹೋಗಿದ್ದಾರೆ ನನ್ನ ಕಡೆ, ರಸ್ತೆ ಮಾಡಬೇಕು, ಹಾಗಾಗಿ ಅಂತೇಳಿ. ನಾನು ಭಾಳ ಸಲ ಬಂದಿದ್ದೇನೆ ಬಾಳೆಹಳ್ಳಿಗೆ, ಹೊಸ್ತೇನಲ್ಲ. ಆ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಅಲ್ಲಿ ಬಂದಿದ್ದೆ. ಇದು ಯಾರೋ ಒಬ್ಬರು ತೀರ್ಕೊಂಡ್ಬಿಟ್ರು.
ಬಾಳು ಗೋಕಾಕ್ ಬಾಳು ತೀರ್ಕೊಂಡಾಗ ಅವ್ರ ಮನೆಗೆ ಬಂದಿದ್ದೆ. ಹೀಗೆ ಬಾಳೆಹಳ್ಳಿ ಭಾಳ ಸಲ ಬಂದು ಹೋಗಿದ್ದೇನೆ. ಈ ಕೆಲಸ ಆಗಬೇಕಾಗಿತ್ತು, ನಿಮ್ಮೆಲ್ಲರೂ ಹಿತದೃಷ್ಟಿಯಿಂದ ಅವಶ್ಯಕತೆ ಇದೆ. ಅರಣ್ಯ ಮಧ್ಯೆ ನೀವೆಲ್ಲ ಬದುಕಬೇಕಾದವರು. ಅರಣ್ಯ ಇಲಾಖೆಯ ಸಹಕಾರ ಇಲ್ಲದೆ ನೀವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆಯವರು ಕೂಡ ನಿಮಗೆ ಭಾಳ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಸಹಕಾರ ಕೊಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನವರಾತ್ರಿ ಹಬ್ಬ, ದಸರಾ, ದುಷ್ಟರ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡ್ತಕ್ಕಂಥ ತಾಯಿ ಜಗದಂಬೆ ನಮಗೆ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಅದ್ಭುತವಾದಂಥ ನೃತ್ಯ. ಈ ದಿನ ಬಾಳೆಹಳ್ಳಿಗೆ ನಿಜವಾಗಿಯೂ ಬಹಳ ಖುಷಿ ಇದೆ, ಸಂತೋಷವಿದೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.